ಆಯ್ತು, ಒಂದು ಟೂ ಇಯರ್ಸ್ ಆಯ್ತು. ಕರೆಂಟ್ ಇಲ್ಲ ಅಂದಾಗಲೂ ನಮಗೆ ತುಂಬಾ ಹೆಲ್ಪ್ ಆಗ್ತದೆ. ಸರ್ವಿಸ್ ಕೊಡ್ತಾರೆ, ಕಳಿಸ್ತಾರೆ ಹುಡುಗರನ್ನ.
ನೂರು ನೂರೈವತ್ತು ಹಸುಗಳನ್ನ ಮೇಂಟೈನ್ ಮಾಡೋವರೆಗೂ ಕೂಡ ನಮ್ಮಲ್ಲಿ machines available ಇದೆ.
ಮೋನೋ
Blank pump with ಇಪ್ಪತ್ತೈದು litre tank capacity pulsator set full set ಬಂದ್ಬಿಟ್ಟು ನಿಮಗೆ ಹದಿನೇಳು ಸಾವಿರ ರೂಪಾಯಿಗೆ ಆಫರ್ ಅಲ್ಲಿ ಸಿಗ್ತಾ ಇದೆ. ಇಂಜಿನ್ ಆಡ್ ಮಾಡ್ಕೊಳಕ್ ಅವಶ್ಯ ಅವಕಾಶ ಇರುತ್ತೆ. ಇನ್ನ ಒಂದು ಹತ್ತು ಹಸು ಹನ್ನೆರಡು ಹಸು ಇದೆ, ಈ ತರ ಇದೆ ಅಂದ್ರೆ ಫುಲ್ ಹೆವಿ ಇದು. ಒಂದ್ ಎಚ್ ಪಿ ನಿಮಗೆ ಮ್ಯಾರಥಾನ್ ಮೋಟರ್ ನಿಮಗೆ ಇದೆಲ್ಲಾ ಮೆಟೀರಿಯಲ್ಗೂ ಆರು ತಿಂಗಳು ಮೋಟರ್ಗೆ ಗ್ಯಾರಂಟಿ ಇರುತ್ತೆ. ಏನಾರ ಮೋಟರ್ ಸಮಸ್ಯೆ ಆದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಅದಕ್ಕೆ ನಿಮಗೆ ಹತ್ತು ಮೀಟರ್ ವೈರು ಮತ್ತೆ ಒಂದ್ ಗನ್ನು ಸಿಗುತ್ತೆ, ಇಪ್ಪತ್ತೈದು ಲೀಟರ್ can ಸಿಗುತ್ತೆ.
ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಅನಿಲ್ ಅಂತೇಳಿ. ನಮ್ಮ ಕಂಪ್ನಿ ನೇಮ್ ಬಂದ್ಬಿಟ್ಟು ಶ್ರೀರಾಮ್ ಅಗ್ರಿಕೇರು, ಕಡೂರು, ಚಿಕ್ಕಮಗಳೂರು ಜಿಲ್ಲೆ. ನಿಮಗೆ bus stand opposite Nanjundeshwara lodge ಹಿಂಭಾಗ ಸಿಗುತ್ತೆ. ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಮಿಲ್ಕಿಂಗ್ ಮಿಷಿನ್ಗಳ ಬಗ್ಗೆ ಮಾಹಿತಿಯನ್ನ, ಅದರ ರೇಟ್ಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮಲ್ಲಿ ಏನಾಗಿದೆ ಅಂದ್ರೆ ನಿಮಗೆ ಮುಕ್ಕಾಲ್ ಎಚ್ ಪಿ ಮೋಟ್ರು ಅಂದ್ರೆ ಒಂದು ಹಸುವಿನಿಂದ ನೀವು ನೂರು ನೂರೈವತ್ತು ಹಸುಗಳನ್ನ ಮೇಂಟೈನ್ ಮಾಡೋವರೆಗೂ ಕೂಡ ನಮ್ಮಲ್ಲಿ ಮಿಷಿನ್ಸ್ ಅವೈಲಬಲ್ ಇದೆ. ಅದರ ಅಡಿಲಿ ಏನು ಮಾಡ್ತಿದೀವಿ ಅಂದ್ರೆ ನಮ್ಮಲ್ಲಿ ನೀವು ನೋಡ್ಬೋದು ಮೋನೋಬ್ಲಾಂಕ್ ಪಂಪು ವಿತ್ ಮೋಟ್ರು ನಿಮಗೆ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೈದು litre tank capacity pulsator set full set ಬಂದ್ಬಿಟ್ಟು ನಿಮಗೆ ಹದಿನೇಳು ಸಾವಿರ ರೂಪಾಯಿಗೆ ಆಫರಲ್ಲಿ ಸಿಗ್ತಾ ಇದೆ. ಅದಾದ್ಮೇಲೆ ಅದೇ ಒಂದು ಮೋನೋಬ್ಲಾಕ್ ಪಂಪ್ಗೆ ನೀವು ಈಗ ಕರೆಂಟ್ ಇರುತ್ತೆ ನಮ್ಮಲ್ಲಿ, ಈಗ ಕರೆಂಟ್ ಅವಶ್ಯಕ ಸರ್, ಕರೆಂಟ್ ನಮಗೆ ಎಲ್ಲಾ ಟೈಮ್ ಇರಲ್ಲ. ಈ ಕರೆಂಟ್ ಸರಿಯಾಗಿ ನಿಮಗೆ ಹಾಲ್ ಕರಿಯೋ ಸಮಯದಲ್ಲೇ ಕರೆಂಟ್ ಹೋಗ್ತಾ ಇರುತ್ತೆ. ಅಂತ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಮಿಷಿನ್ ತಗೊಂಡು ಪ್ರಯೋಜನ ಇರಲ್ಲ. ಅದಕ್ಕೆ ಏನ್ ಮಾಡಿದೀವಿ ಅಂದ್ರೆ ಇದೇ ಒಂದು ಪಂಪ್ಗೆ ಇಂಜಿನ್ ಆಡ್ ಮಾಡ್ಕೊಳಕ್ ಅವಶ್ಯ ಅವಕಾಶ ಇರುತ್ತೆ. ಇಂಜಿನು ಸೇರಿಸಿ ಬೇಕಾದ್ರೆ ಕೊಡ್ತೀವಿ. ಇಂಜಿನಿಗೆ ಆರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ನಿಮಗೆ ಪೂರ್ತಿ ಸೆಟ್ ಬಂದ್ಬಿಟ್ಟು ಇಪ್ಪತ್ಮೂರು ಸಾವಿರ ರೂಪಾಯಿ ಆಗುತ್ತೆ. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ನಿಮಗೆ ಸರ್ ನಮ್ದು ಈಗ ಐದು ಹಸು ಇಲ್ಲ ಒಂದು ಹತ್ತು ಹಸು ಹನ್ನೆರಡು ಹಸು ಇದೆ ಈ ತರ ಇದೆ ಅಂದ್ರೆ ಫುಲ್ ಹೆವಿ ಇದು. ಒಂದ್ ಎಚ್ ಪಿ ನಿಮಗೆ ಮ್ಯಾರಥಾನ್ ಮೋಟರ್, ನಿಮಗೆ ಮೋಟರ್ ಬಗ್ಗೆ ಮೋಟರ್ ಅಂಗಡಿಲಿ ಕೇಳಿ ಹೇಳಿ ಹೇಳ್ತಾರೆ ನಿಮಗೆ ಮ್ಯಾರಥಾನ್ ಮೋಟ್ರು. ಮ್ಯಾರಥಾನ್ ಮೋಟ್ರು ನಾವ್ ಈಗ ಏನ್ ಹೇಳ್ತಿದೀವಿ, ಈಗ ಏನ್ ಕೊಡ್ತಾ ಇದೀವಿ, ಇದೆಲ್ಲಾ ಮೆಟೀರಿಯಲ್ಗೂ ಆರು ತಿಂಗಳು ಮೋಟ್ರಿಗೆ ಗ್ಯಾರಂಟಿ ಇರುತ್ತೆ. ಏನಾರ ಮೋಟರ್ ಸಮಸ್ಯೆ ಆದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಹಾಗಾಗಿ ನಿಮ್ marathon motor one H P ಮತ್ತೆ ಪ್ಲಮ್ ಪಂಪು ಮತ್ತೆ six point five H P seven point five H P engine ಮತ್ ಇಷ್ಟು ನಿಮಗೆ ಇದು ಪೂರ್ತಿ ಸೆಟ್ ಅಲ್ಲಿ ಸಿಗುತ್ತೆ ಆಲ್ ಇನ್ ಒನ್ ಅಲ್ಲಿ. ಇಂಜಿನ್ ಏನ್ ಬೇಡ ಅಂತಂದ್ರೆ ಬರೀ ಇಷ್ಟಕ್ಕೆ ನಿಮಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಟ್ವೆಂಟಿ ಫೈವ್ ಲೀಟರ್ಸ್ can ಇಷ್ಟು ಸೆಟ್ ಸಿಗುತ್ತೆ. ಮತ್ತೆ ಇದಕ್ಕೆ ಇಂಜಿನ್ ಬೇಕಂದ್ರೆ ಮತ್ತೆ ಆರ್ ಸಾವಿರ ಆಗುತ್ತೆ, ಪಂಪ್ ಬೇಕಂದ್ರೆ ಆರ್ ಸಾವಿರ ರೂಪಾಯಿ ಆಗುತ್ತೆ. ನಿಮಗೆ ಟೋಟಲಿ ಫುಲ್ ಸೆಟ್ ಬಂದ್ಬಿಟ್ಟು ನಿಮಗೆ ಮೂವತ್ತ್ ಮೂರುವರೆ ಸಾವಿರ ರೂಪಾಯಿಗೆ ಸಿಗುತ್ತೆ ಈ ಟೋಟಲಿ ಸೆಟ್. ಏನಪ್ಪಾ ಅಂದ್ರೆ ಇದರಲ್ಲಿ ಇಂಜಿನ್ ಇರುತ್ತೆ, ಒನ್ ಎಚ್ ಪಿ ಮೋಟರ್ ಇರುತ್ತೆ, ಪಂಪ್ ಇರುತ್ತೆ, ವಾಷಿಂಗ್ ಸೆಟ್ ಇರುತ್ತೆ, pump H D P pump. ಇದಕ್ಕೆ ನಿಮಗೆ ಹತ್ತು ಮೀಟರ್ ವೈರು ಮತ್ತೆ ಒಂದು ಗನ್ನು ಸಿಗುತ್ತೆ, ಇಪ್ಪತ್ತೈದು ಲೀಟರ್ can ಸಿಗುತ್ತೆ.
ಇಷ್ಟೆಲ್ಲ ಮೆಟೀರಿಯಲ್ಗಳು ಕೂಡ ನಿಮಗೆ ಆರು ತಿಂಗಳು ಗ್ಯಾರಂಟಿ ಇರುತ್ತೆ. ಏನೇ ರಿಪೇರಿ ಇದ್ರೂ ಸರ್ವಿಸ್ ಇರುತ್ತೆ, ನಮ್ಮಲ್ಲಿ ಸ್ಪೇರ್ಸ್ ಇರುತ್ತೆ. ಯಾವುದೇ ಮೋಟ್ರ್ ಆದ್ರೂ ಕೂಡ ನಿಮಗೆ ಆರು ತಿಂಗಳು ಗ್ಯಾರಂಟಿ ಇರುತ್ತೆ. ಏನೇ ಮೋಟ್ರ್ ರಿಪೇರಿ ಇದ್ರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಂದ್ರೆ ಡೆಲಿವರಿ ಕೊಡ್ತೀವಿ. ರೈತರಿಗೆ ಕೊಟ್ಟಿರ್ತಕ್ಕಂಥ ಜಾಗಕ್ಕೆ ಹೋಗಿ ನಿಮಗೆ ವಿಸಿಟ್ ಮಾಡಿ ಅವ್ರ ಹತ್ರ ಮಾಹಿತಿ ತಿಳ್ಕೊಂಡು ರೈತರ ಫೀಡ್ಬ್ಯಾಕ್ ಏನಿದೆ ಅಂತಾನೂ ತಿಳಿಸ್ತೀವಿ ಸರ್. ಒಂದು ಮಿಲ್ಕಿಂಗ್ ಮಿಷಿನ್ನ ನಮ್ಮ ಕಸ್ಟಮರಿಗೆ ಕೊಟ್ಟಿದ್ದೆ, ಅವ್ರ ಹತ್ರನೇ ನೀವು ಆ ಮಿಷಿನ್ ಬಗ್ಗೆ ಆಗಲಿ ನಮ್ಮ ಸರ್ವಿಸ್ ಬಗ್ಗೆ ಆಗಲಿ ರಿವ್ಯೂ ಕೇಳ್ಬೋದು ಸರ್.
ಸರ್, ನನ್ನ ಹೆಸರು ದಾನ್ ಕುಮಾರ್ ಅಂತ, ಶೈಲಜಾ ದಾನ್ ಕುಮಾರ್.
ಹಾಂ.
ನಾವು ಇವ್ರ ಹತ್ರ ರಾ ಶ್ರೀರಾಮ ಅಗ್ರಿಕೇರಲ್ಲಿ ತಂದಿದ್ದು.
ಓಕೆ, ಎಷ್ಟು ವರ್ಷದ ಕೆಳಗಡೆ ತಂದಿದ್ದೀರಿ ಸರ್?
ಅದೀಗ ಇದು ಆಯಿತು, ಒಂದು ಟೂ ಇಯರ್ಸ್ ಆಯಿತು.
ಟೂ ಇಯರ್ಸ್ ಆಯ್ತಾ?
ಹಾಂ, ಫುಲ್ಲು ಅದರಲ್ಲಿ ತ್ರೀ ಒನ್ ಇದೆ ಎಲ್ಲ.
ಓಕೆ.
ಮೈ ತೊಳೆಯೋದು, ಹಾಲು ಕರಿಯೋದು, ಬಸ್ಸು, ಇದು
ಹಾಂ ಹಾಂ
ಇಂಜಿನ್ನು
ಜನ್ರೇಟ್ರು ಪೂರ ಎಲ್ಲ ಇದೆ.
ಹಾಂ
ನಮಗೆ ಕರೆಂಟ್ ಇಲ್ಲ ಅಂದಾಗಲೂ ನಮಗೆ ತುಂಬ ಹೆಲ್ಪ್ ಆಗ್ತದೆ.
ಹ್ಞೂ ಓವರಾಲ್ ಆಗಿ ಚೆನ್ನಾಗಿದೆನಾ?
ಹಾಂ, ಚೆನ್ನಾಗಿದೆ ನಮಗೆ ಒಳ್ಳೆ ಸರ್. ನಮಗೆ ಚೆನ್ನಾಗಿದೆ, ಪರ್ಮೇಶ್ ಚೆನ್ನಾಗಿದೆ, ಪರ್ಮೆ ಪರ್ಮೇಶ್ ಚೆನ್ನಾಗಿದೆ.
ಹಾಂ
ಅದರೆಲ್ಲ ಮೈ ತೊಳಿತಿದೆ ಎಲ್ಲ, ಹಸುಗಳು ಮೈ ತೊಳೆಯೋದು,
ಹಾಂ
ಈ ಶೆಡ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀವಿ.
ಶೆಡ್ ತೊ ಶೆಡ್ ಕ್ಲೀನ್ ಮಾಡೋದು ಎಲ್ಲ ಅದರಲ್ಲೇ ಮಾಡ್ಕೊತಾರೆ ಎಲ್ಲ ಅವರು.
ಹಾಂ ಓಕೆ, ಸೊ ಏನಾದ್ರು ರಿಪೇರಿ ಬರ್ತಾ ಇದೆಯಾ ಸರ್ ಅವಾಗ?
ಏನು ಬಂದಿಲ್ಲ ಇಲ್ಲಿವರೆಗೂ, ಏನು ಬಂದಿಲ್ಲ.
ಇಲ್ಲಿವರೆಗೂ ಬಂದಿಲ್ಲ.
ಸರ್ವಿಸ್ ಕೊಡ್ತಾರೆ, ಕಳಿಸ್ತಾರೆ ಹುಡುಗರನ್ನ.
ಹಾಂ
ಬೇಕಂದ್ರೆ ಏನು ಎಮರ್ಜೆನ್ಸಿ ಅಂದರೆ, ಇಲ್ಲ ನಾನೇ ತಗೊಂಡೋಗ್ತೀನಿ, ಇಲ್ಲ ತಗೊಂಬಂದು ಅವರು ಹುಡುಗ ಕಳಿಸ್ತಾರೆ, ಮಾಡಿಕೊಡ್ತಾರೆ.
ಹ್ಞೂ ಸೊ ಅವ್ರ ಹುಡುಗರನ್ನೇ ಕಳಿಸ್ತಾರೆ ಹಾಂ,
ಸರ್ವಿಸ್ ಇಂಪಾರ್ಟೆಂಟ್ ಅಲ್ಲ, ಈಗ ವಸ್ತುಗಿಂತ ಸರ್ವಿಸ್ ಇಂಪಾರ್ಟೆಂಟ್ ಅಲ್ಲ.
ಹೌದೌದೌದು.
ಚೆನ್ನಾಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹಾಂ
ನಾವು ಓದ್ಕೊಳ್ಳೋ ನಮಗೆ ಬೇಕಂದ್ರೆ ಇಮ್ಮಿಡಿಯೇಟಾಗಿ ಮಾಡಿಕೊಡ್ತಾರೆ. ಈಗ ನಮಗೆ ಅವಶ್ಯಕತೆ ಇದೆಯಲ್ಲ ಹಾಲು ಕರೆಯೋದು, ಅದು ಬೇಕೇ ಬೇಕಲ್ಲ ಅದು.
ಹ್ಞೂ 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 ಓಕೆ.
ಸರ್ವಿಸ್ ಇಷ್ಟ ಆಗಿದೆ ಸರ್, ಚೆನ್ನಾಗಿ ಚೆನ್ನಾಗಿ ಕೊಡ್ತಾರೆ ಸರ್ವಿಸ್, ಏನು ತೊಂದರೆ ಇಲ್ಲ.
ಹ್ಞೂ ಓಕೆ.
ಯಾವುದೇ ರೀತಿ ಇಲ್ಲಿ ಪುರುಷರೇ ಬೇಕು ವಯಸ್ಸು ಆ ಥರ ಏನಿಲ್ಲ. ನೀಟಾಗಿ ಕೂರ್ತಿರ್ತಕ್ಕಂಥ ಕಸ ಎಲ್ಲ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು, ನೋಡ್ಬೋದು ನೀವು. ಅದಕ್ಕೆ ಹೆವಿ ಪೈಪನ್ನು ಕೊಡ್ತೀವಿ, ಹೆವಿ ಗನ್ನನ್ನು ಅದ್ರ ಜೊತೆ ಕೊಟ್ಟಿದ್ದೀವಿ. ಶ್ರೀರಾಮ್ ಅಗ್ರಿಕೇರ್ನ ಮಾರಾಟ ಮಳಿಗೆಯಲ್ಲಿ ಈಗ ಏನ್ ನೋಡಿದ್ರಿ, ಈ ಎಲ್ಲಾ ತ ಎಲ್ಲಾ ತರದ ನಮ್ಮ ಯಂತ್ರೋಪಕರಣಗಳು ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಇದನ್ನ ನಾವು ಕರ್ನಾಟಕ ಕರ್ನಾಟಕದ ಆಚೆನೂ ಕೂಡ ಎಲ್ಲಾ ಕಡೆ ನಾವು ಡೆಲಿವರಿನ ಕೊಡ್ತಾ ಇದೀವಿ. ಯಾವುದೇ ಡೆಲಿವರಿ ಇದ್ರೂ ಕೂಡ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾವು ಡೆಲಿವರಿನ ಕೊಡ್ತಾ ಇದ್ದೀವಿ. We are L ಆಫೀಸ್ವರೆಗೂ ನಾವು ಕಳಿಸ್ಕೊಡ್ತೀವಿ. ನೀವು ಆ we are L ಆಫೀಸಿಗೆ ಹೋಗಿ ಚೆಕ್ ಮಾಡ್ಕೊಂಡು ನಿಮಗೆ ಮೆಟೀರಿಯಲ್ ಬಂದಿದೆ ಅಂತ ನೀವು ಖಾತ್ರಿ ಆದ ಕೂಡಲೇ ನೀವು ಉಳಿದಿದ್ದ ಅಮೌಂಟ್ ಅನ್ನ ಕೊಟ್ಟು ಅಲ್ಲಿಂದ ತಗೊಂಡೋಗುವಂತ ಆಪ್ಷನ್ ಕೂಡ ನಾವು ಇಟ್ಟಿದ್ದೀವಿ. ನಿಮ್ಗೆ ಯಾವ ಮೆಟೀರಿಯಲ್ ಬೇಕೋ ಅದನ್ನ ನಮಗೆ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ವಾಟ್ಸಪ್ ಮುಖಾಂತರ ನಮಗೊಂದು ಮೆಸೇಜ್ ಹಾಕಿ. ಯಾವುದೇ ಒಂದು ಮಿಷಿನ್ ಆದ್ರೂ ಕೂಡ ನಮಗೆ ನಮ್ಮಲ್ಲಿ ಸರ್ವಿಸ್ ಇದ್ದೇ ಇರುತ್ತೆ.
ಈ ವಿಡಿಯೋ ಇಷ್ಟ ಆದರೆ ನಮ್ಮ ಕೃಷಿ ಚಟುವಟಿಕೆ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಅಂಡ್ ಲೈಕ್ ಮಾಡಿ. Thank you.